ನಮಸ್ತೆ, ಓಂ ಶ್ರೀ ರಾಘವೇಂದ್ರಾಯ ನಮಃ. ನಾನು ಸುಮಾರು ಇಲ್ಲಿ 2019ರಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಇದು ಮೂರನೇ ಬಾರಿ ನಾನು ಕಾಯಿ ಕಟ್ಟಿದ್ದೇನೆ. ಒಂದನೇ ಸಾರಿ ಅಂದರೆ ನಂದು MA English pass ಆಗಲಿ ಅಂತ ಕಟ್ಟಿದ್ದೆ. ಒಂದು ಹಂತದಲ್ಲಿ ಪಾಸಾಗಿದೆ. ಎರಡನೇ ಹಂತದಲ್ಲಿ ಅಂತಂದರೆ ಒಂದು ಗಂಡು ಮಗು ಬೇಕಂತ ಒಂದು ಆಸೆ ಇತ್ತು. ಅದು ಸಹಜವಾಗಿ ಒಂದು ತಿಂಗಳಲ್ಲಿ ಅಂದರೆ ಒಂದು ತಿಂಗಳದ ಹಿಂದೆ ಅಂದರೆ ಜನವರಿ 17ನೇ ತಾರೀಕಿಗೆ ನಮ್ಮ ಮಿಸ್ಸಸ್ ಅವ್ರದ್ದು ಡೆಲಿವರಿ ಆಯಿತು, ಗಂಡು ಮಗು ಆಗಿದೆ. ಅದರಲ್ಲೂ ಕೂಡ ವಿಶೇಷತೆ ಏನಪ್ಪ ಅಂತಂದರೆ ಆ ಮಗು ಹೇಳ್ಬೇಕಂದ್ರೆ ಎಷ್ಟೋ ಒಂದು ಸ್ವಲ್ಪ ಹುಟ್ಟಬೇಕಾದ್ರೆ ಪಿಟ್ಸ್ ಆಗಿ ಸ್ವಲ್ಪ ಆರೋಗ್ಯದ ತೊಂದರೆ ಆಗಿ ಇತ್ತು. ಆದ್ರೆ ಇವಾಗೆಲ್ಲ ಒಂದು ರಾಘವೇಂದ್ರ ಸ್ವಾಮಿ ದಯದಿಂದ ಆ ಮಗು ಯಾವುದೇ ಥರದ್ದು ಆರೋಗ್ಯದ ತೊಂದರೆ ಇಲ್ಲದೇ ಇದೆ. ನಾನು ಯಾವಾಗಲೂ ಕೂಡ ರಾಘವೇಂದ್ರ ಸ್ವಾಮಿ ಒಂದು ದೇವಸ್ಥಾನಕ್ಕೆ ಬಂದು ನಾನು ಸೇವೆ ಮಾಡ್ತಾನೆ ಇರ್ತೀನಿ. ಮುಂದೆನಾದರೂ ಕೂಡ ನಂದು ಏನೇ ಒಂದು ಆಸೆ ಇದ್ದರೂ ಕೂಡ ಖಂಡಿತವಾಗ್ಲೂ ನಾನು ಅದನ್ನು ಒಂದು ಆ ಸ್ವಾಮಿಗೇನೆ ಬಿಟ್ಟು ನಾನು ಅದನ್ನ ಬೇಡ್ಕೊಳ್ತೀನಿ. ಅದನ್ನು ನೆರವೇರಿಸ್ತಾರೆ ಅಂತ ನಾನು ಆಶಿಸ್ತೇನೆ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಮುಧೋಳದಿಂದ ಬಂದಿದ್ದೇನೆ.
ಯಾರ್ಯಾರು ಬಂದಿದ್ದೀರಿ ಸರ್?
ನಾನು ಒಬ್ಬನೇ ಬಂದಿದ್ದೀನಿ. ಯಾವಾಗಲೂ ನಾನು ಒಬ್ಬನೇ ಬರ್ತೀನಿ, ಒಬ್ಬನೇ ಹೋಗ್ತೀನಿ. ಇಲ್ಲಿ ಎಲ್ಲ ಥರದ್ದು ಮೂಲಭೂತ ಸೌಕರ್ಯ ಇದೆ. ಮತ್ತೇನಪ್ಪ ಅಂದರೆ ದೇವಸ್ಥಾನದ ಸಿಬ್ಬಂದಿ ನಮಗೆ ಒಂದು ರೀತಿ ಎಲ್ಲ ರೀತಿ ಒಂದು ಅನುಕೂಲ ಮಾಡಿಕೊಡ್ತಾರೆ. ಯಾಕೆಂದರೆ ನಾವು ಕೂಡ ಆಂಧ್ರ ಆದ್ದರಿಂದ ಈ ಒಂದು ಇಷ್ಟೊಂದು ಜನದಟ್ಟಣೆಯಲ್ಲಿ ನಾವು ಒಬ್ಬರೇ ಪ್ರದಕ್ಷಿಣೆ ಹಾಕಲಿಕ್ಕೆ ಆಗೋದೇ ಇಲ್ಲ. ಅವರೇ ಸ್ವತಃ ಗುರುಗಳೇ ಬಂದ್ಬಿಟ್ಟು ಏನು ಮಾಡ್ತಾರೆ, ನೀವು ನೋಡಪ್ಪ ಇವ್ರಿಗೆ ಒಂದು ಸ್ವಲ್ಪ ದೃಷ್ಟಿ ಇಲ್ಲ, ನೀವು ಯಾರು ಒಬ್ಬರು ಸಹಾಯ ಮಾಡ್ರಂತ ಅವರೇ ಕಳಿಸ್ಬಿಟ್ಟು ಸಹಾಯ ಮಾಡಿಸ್ತಾರೆ. ಹಾಗಾಗಿ ಅವರು ಒಂದು ಸಹಾಯದಿಂದ ನಾನು ಖಂಡಿತವಾಗ್ಲೂ ಇದು ಮೂರನೇ ಬಾರಿ ಕಾಯಿ ಕಟ್ಟಿದ್ದೀನಿ. ಇದರಲ್ಲೂ ಕೂಡ ಯಶಸ್ಸಾಗುತ್ತಂತ ನಂಬಿದ್ದೀನಿ.
ಪ್ರಿಯ ವೀಕ್ಷಕರೇ, ಕಾಯಿ ಸಂಕಲ್ಪ ಅಂದರೆ 16 ವಾರ, 18 ವಾರ, 21 ವಾರ ಇರುತ್ತದೆ. ಭಕ್ತರ ಕಷ್ಟಗಳು ಏನಿದೆಯೋ ಅದರ ಪ್ರಕಾರ ವಾರಗಳು ನಿಗದಿಯಾಗುತ್ತವೆ. ಶ್ರೀ ನರಸಿಂಹಾಚಾರ್ಯ ಜೋಶಿಯವರಿಂದ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಶ್ರೀ ಮಠದಲ್ಲಿ ಸಿಗುವ ಪ್ರಣತಿಗಳು ಅಂದರೆ ದೀಪಗಳನ್ನು ಹಚ್ಚಿ ಪ್ರತಿ ವಾರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀ ಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು. ಕಾಯಿ ಗಂಟಿದ ಗಂಟು ಅಂದರೆ ನಿಮ್ಮ ಸಮಸ್ತ ದೋಷಗಳನ್ನು ಕರ್ಮದ ಗಂಟು. ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ, ಮಾಟಮಂತ್ರ ದೋಷಗಳು ಸೇರಿದ ಕರ್ಮದ ಗಂಟು. ಈ ಕರ್ಮದ ದಾನವು ನೀವು ಪ್ರತಿ ವಾರ ಹಚ್ಚಿದ ದೀಪದ ಮೂಲಕ ದಾನವಾಗುತ್ತದೆ. ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಮಾಡಿದ ಶಕ್ತಿ ಹೊಂದುವಿರಿ. ನಿಮ್ಮ ಕರ್ಮ ದಹನವಾಗುತ್ತದೆ. ನಿಮಗೆ ರಾಯರು ಸಂಪೂರ್ಣ ಅನುಗ್ರಹ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಳಿದ ಪ್ರಕಾರವಾಗಿ ಈ ಫಲ ಸೇವೆ ಅಂದರೆ ಕಾಯಿ ಸಂಕಲ್ಪ ಇದು ಯಾವ ಮಠದಲ್ಲಿಯೂ ಇಲ್ಲ. ರಾಯರು ಸಮಸ್ತ ಭಕ್ತರಿಗೆ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ತಮ್ಮ ಕರ್ಮದ ಕಾಯನ್ನು ಕಟ್ಟಿ ಪ್ರತ್ಯಕ್ಷವಾದ ಒಂದು ಫೋಟೋವನ್ನು ಮನೆಯಲ್ಲಿ ಇಟ್ಟು ಪ್ರತಿ ವಾರ ಶ್ರೀ ಮಠಕ್ಕೆ ಬಂದು ಕಾಯಿ ಸೇವೆ ಮಾಡಿ ಕೊನೆಯ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹ ಪಡೆಯಿರಿ. ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ಫೋಟೋ ಮನೆಯಲ್ಲಿ, ಅಂಗಡಿಯಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ಎಲ್ಲಿಯಾದರೂ ಇಟ್ಟು ಪೂಜಿಸಿ. ಆ ಸ್ಥಳದಲ್ಲಿ ದೋಷ ನಿವಾರಣೆಯಾಗುತ್ತದೆ. ಯಾವ ದೃಷ್ಟಿಯೂ ಬೀಳುವುದಿಲ್ಲ. ರಾಯರ ಅನುಗ್ರಹವಾಗುತ್ತದೆ.
honnava mantralaya ಕ್ಷೇತ್ರದ ನಾವು ಹಿಂಗೆ ಯಾರೋ ಒಬ್ಬರು ಸ್ನೇಹಿತರ ಮುಖಾಂತರ ಹೇಳಿದ್ರು. ನಾವು ಫಸ್ಟ್ ಟೈಮು ಆಲ್ಮೋಸ್ಟ್ 1.5 ವರ್ಷದಿಂದ ಬರ್ತಿದ್ವಿ. ನಾವು ನಮ್ಮ ವೈಫು ಕಾಯಿ ಕಟ್ಟಿ ಇಲ್ಲಿ ಸೇವೆಗೆ ಅಂತ ಬಂದ್ವಿ. ಒಂದು ಮಗಂದು ವಿದ್ಯಾಭ್ಯಾಸದ ಬಗ್ಗೆ ತುಂಬಾ ಡಲ್ಲಿದ್ದ. ಅಂದರೆ ಡಲ್ ಅಂದರೆ ನೀವು ಒಂದು 40% 50% ತೆಗಿ ಲೆವೆಲಲ್ಲಿ ಇದ್ದ. ಸೊ ಆವಾಗ ಗುರುಗಳನ್ನ ಬಂದು ಕೇಳಿದಾಗ ಅವ್ರು ಹೇಳಿದ್ರು, ಹೌದು ನಿಮ್ಗೇನೋ ವಿದ್ಯಾಭ್ಯಾಸ ತೊಂದರೆನೋ, ಮಕ್ಳದ್ದು ಏನೋ ಒಂದು ವಿಷಯಕ್ಕೆ ಬಂದಿದ್ದೀರಲ್ವ ಅಂತ ಕೇಳಿದ್ರು. ಸರಿ ಸರಿ ನಾವು ಆಯಿತು ಸ್ವಾಮಿ, ಹೌದು ಕರೆಕ್ಟಾಗಿ ಹೇಳ್ತಾ ಇದ್ದೀರಿ, ಹಿಂಗಿದೆ ಅಂದೋದಕ್ಕೆ ಏನು ಈ ಥರ ಅಂದೋದಕ್ಕೆ ಅವರು ನಮಗೆ ನೀವೊಂದು ಮಾಡಿ ಈ ವಿದ್ಯಾಭ್ಯಾಸಕ್ಕೆ ಅಂತೇಳಿ 21 ವಾರ ಇದನ್ನು ಕಾಯಿನ ಸೇವೆ ಮಾಡಿ ನೀವು ಮಕ್ಕಳು ತುಂಬ ವಿದ್ಯಾಭ್ಯಾಸ ಉತ್ತಮ ಆಗುತ್ತೆ ಅಂತೇಳಿ ಹೇಳಿದ್ರು. ನಾವು ನಮ್ಮ ವೈಫು ಸರಿ ಕಾಯಿನೆಲ್ಲ ಕಟ್ಟಿ ಸ್ಟಾರ್ಟ್ ಮಾಡಿದ್ವಿ. ಕಾಯಿ ಕಟ್ಟಿ ಒಂದು 4 ವೀಕ್ 4 ವಾರ ಸೇವೆ ಮಾಡಿದ್ಮೇಲೆ ಸ್ಲೋಲಿ 5% 10% ಇಂಪ್ರೂವ್ ಆಗ್ತಾ ಹೋದ ಮಗ. ಅಂದರೆ ನಾನು 30% 35% ಇದ್ದು 40% 45% ಹಿಂಗೇನೆ ನಾವು ಕಾಯಿ ಸೇವೆ ಮುಗಿಸಿದ್ಮೇಲೆ ಈಗ ಒಂದು 60-65% ಲೆವೆಲ್ಗೆ ಬಂದಿದ್ದಾರೆ. ಅಂದರೆ 30% 35%ಲ್ಲಿ ಇದ್ದಂಥ ವಿದ್ಯಾರ್ಥಿ 65%ಗೆ ನಾವು ಸೇವೆ ಮುಗಿಸೋಷ್ಟರಲ್ಲಿ 65% ಬಂದಿದ್ದಾರೆ. ಏನಂದರೆ ಇಲ್ಲಿ ನಂಬಬೇಕು, ನೀವು ನಂಬಿಕೆ ಒಂದು ಕರೆಕ್ಟಾಗಿದ್ದು ರಾಯರನ್ನ ನಾವು ನಿಷ್ಠೆಯಿಂದ ಸೇವೆ ಮಾಡಿದ್ರೆ, ಇಲ್ಲಿ ಗುರುಗಳು ಏನು ನಮ್ಗೆ ಅಡ್ವೈಸ್ ಮಾಡ್ತಾರೋ ಆ ರೀತಿಯೇ ಸೇವೆ ನಾವು ಮಾಡಿದ್ರೆ ನಿಮಗೆ ಒಂದು ವಾರದಲ್ಲೂ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವು ಕರೆಕ್ಟಾಗಿ ನಾವು ನಿಷ್ಠೆಯಿಂದ ಸೇವೆ ಮಾಡ್ತಾಯಿದ್ರೆ ಅದನ್ನು ನಮಗೇನಾಗತ್ತೆ, ಬೇರೆ ಒಂದೊಂದು ರೂಪದಲ್ಲಿ ನಮಗೆ ಏನೋ ಒಂದು ಹೂ ಪ್ರಸಾದ ಸಿಗ್ತಾ ಹೋಗುತ್ತೆ ನಿಮಗೆ ಮನೆಯಲ್ಲೇ. ನೀವೇನಾದ್ರು ರಾಯರ ಫೋಟೋ ಅವ್ರು ಕೊಡೋ ಫೋಟೋ ಇಟ್ಕೊಂಡು ನಾವು ಪೂಜೆ ಮಾಡ್ತಾ ಹೋದರೆ ನಿಮಗೆ ಹೂ ಪ್ರಸಾದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ನೀವೇನು ಕೇಳ್ತಾ ಕೇಳ್ತಾ ನಾವು ಕಟ್ಟಿರೋ ಉದ್ದೇಶ ಒಂದಾದ್ರೆ ಬೇರೆ ಉದ್ದೇಶಕ್ಕೂ ಮನೆಯಿಂದನೇ ನಾವು ಪ್ರಾರ್ಥನೆ ಮಾಡ್ತಾ ಹೋದಾಗ ಅದಕ್ಕೂ ನಮಗೊಂದು ಉತ್ತಮ ಪ್ರತಿಕ್ರಿಯೆ ನಿಮ್ಗೆ ಬೇರೆ ಬೇರೆ ರೂಪದಲ್ಲಿ ಸಿಗ್ತಾ ಇರುತ್ತೆ. ಆಮೇಲೆ ನಮಗೇನಾಗುತ್ತೆ, ಈ ಕಾಯಿ ಸೇವೆ ಇದ್ದಂಗೆ ನಮಗೆ ಏನೇ ಒಂದು ಕಷ್ಟ ಬಂತು ಅಂದರೆ ನಿಮ್ಗೆ ಅದೇನೇ ನಮ್ಮ ಕಣ್ಮುಂದೆನೇ ಬರುತ್ತೆ. ರಾಯರದ್ದು ಚಿತ್ರ ಏನಿದೆಯೋ ಅದು ನಮ್ಮ ಕಣ್ಮುಂದೆ ಬರುತ್ತೆ. ನಮಗೆ ಹಿಂದೆ ನಿಂತ್ಕೊಂಡು ಅಡ್ವೈಸ್ ಮಾಡ್ತಾ ಹೋಗ್ತಾರೆ, ಹೀಗೆ ಮಾಡಿ, ಹೀಗೆ ಹೋಗಬೇಡಿ, ಹೀಗೆ. ಇದು ಹೆಂಗಿದೆ ಅಂತ ಅಂದರೆ ಇದನ್ನ ನೀವು ಬಂದು ಇಲ್ಲಿ ಸೇವೆ ಮಾಡಿದ್ರೆ ಮಾತ್ರ ಅನುಭವ ಆಗುತ್ತೆ. ನಾವೇನು ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಅವರೇ ಇಲ್ಲಿ ಬರಬೇಕು, ಇಲ್ಲಿ ರಾಯರು ಸೇವೆ ಮಾಡಬೇಕು. ಇಲ್ಲ ನೀವು ಕಾಯಿ ಕಟ್ಟಿಲ್ಲ ಅಂದ್ರೂ ಫಸ್ಟ್ ಟೈಮ್ ಬಂದು ಹೋದ್ಮೇಲೆ ಅವ್ರ ಮನಸ್ಸಲ್ಲಿ ಒಂದ್ಸರಿ ಅನಿಸುತ್ತೆ, ಹೌದು ನಾನು ಇನ್ನೊಂದು ಸಾರಿ ಹೋಗ್ಬೇಕು ಅನ್ಸುತ್ತೆ ಆ ಕ್ಷೇತ್ರಕ್ಕೆ ಅಂತ. ಅಷ್ಟು ಪವರ್ಫುಲ್ ಇದೆ ಇದು. ಎಲ್ಲ ನಂಬಿಕೆ ಇರಬೇಕು. ನಂಬಿಕೆದು ನಿಯತ್ತಾಗಿ ನಾವು ಸೇವೆ ಮಾಡ್ತಾ ಹೋದರೆ ನಾವು ಮನೆ ಕಟ್ಟೋಕ್ಕೆ, ಈಗ ನಮಗೊಂದೇನೋ ಮನೆ ತಗೋಬೇಕಿತ್ತು, ಅದಕ್ಕೆ ಒಂದು ಇಷ್ಟು ವಾರ ಅಂತ ಇವರು ಗುರುಗಳು ಅಡ್ವೈಸ್ ಮಾಡ್ತಾರೆ. ಆ ವಾರದ್ದು ಅಷ್ಟು ಸೇವೆನ ನಾವು ಗುರುವಾರ ಕಟ್ಟಿದ್ರೆ ಗುರುವಾರ ಬಂದು ಕಾಯಿ ಸೇವೆ ಮಾಡ್ತಾ ಹೋದರೆ 5ನೇ ವಾರಕ್ಕೆ ಆಗ್ಬೋದು, ನಿಮಗೆ 6ನೇ ವಾರಕ್ಕೆ ಆಗುತ್ತೆ. ನಮಗೆ ಗೊತ್ತಿರಲ್ಲ ನಾವು ಹೆಂಗೆ, ನಮಗೆ ನಮ್ಗೆ ಅನ್ಕೊಂಡಿರಲ್ಲ ಮನಸ್ಸಲ್ಲಿ ನಾವು ನಿಜವಾಗ್ಲೂ ಇದನ್ನು ಪೂರ್ಣ ಮಾಡ್ತೀವ ಅನ್ನೋಷ್ಟು ನಂಬಿಕೆ ಇಲ್ಲದೆ ಇರೋರ್ಗೇನೆ ನಂಬಿಕೆ ಬರೋ ಥರ ಆಗ್ತಾ ಹೋಗುತ್ತೆ. ಅದು ಒಂದು ಸ್ಪಿರಿಚುವಲ್ ಎಕ್ಸ್ಪೀರಿಯೆನ್ಸು, ಅದನ್ನು ನಾವು ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಅಷ್ಟು ನಾವು ಇನ್ವಾಲ್ವ್ಮೆಂಟ್ ತೋರಿಸಿದ್ರೆ ಶೀಘ್ರವಾಗೇ ನಿಮಗೆ ಬೇಗ ಬೇಗನೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಒಂದು ಹುಷಾರಿಲ್ಲ, ನಾಳೆ ಏನೋ ಒಂದು ಕಾಲು ನೋವು, ಏನೋ ಯಾರು ಒಂದು ನೋವು ಬಂದ್ರೂ ಮನೆಗೆ ನೀವು ಹೋಗೋಷ್ಟರಲ್ಲಿ 50% ಮನಸ್ಸೆಲ್ಲ ನಿರಾಳವಾಗಿ ಆ ನೋವು ಒಂದು 50% ಕಮ್ಮಿ ಆಗೇ ಹೋಗ್ತಾರೆ ಬರೋರು. ನಮ್ಮ ಅನುಭವದಲ್ಲಿ ಹಿಂಗಿದೆ ಇದು ಕ್ಷೇತ್ರದ ಮಹಿಮೆ. ಮಂತ್ರಾಲಯಕ್ಕೆ ಹೋಗೋಕ್ಕಾಗಲ್ಲ, ನಮ್ಮ ಕೈಲಿ ತುಂಬ ಟೈಮ್ ಆಗತ್ತೆ, ಆರ್ಥಿಕವಾದ ಸಮಸ್ಯೆಗಳು ಇರುತ್ತೆ, ಎಲ್ಲರೂ ಹೋಗಿ ಬರೋಕ್ಕಾಗಲ್ಲ. ನಾವು ಯಾರೋ ಕೈಲಾಗುವಂಥವ್ರು ಹೋಗ್ತೀವಿ ಬರ್ತೀವಿ. ಅವ್ರು ಇಲ್ಲೇ ಬಂದು ಇಲ್ಲಿ ಸ್ವಾಮಿ ಮುಂದೆ ಕೂತ್ಕೊಂಡು ಕೈ ಮುಗಿದು ಕೇಳ್ಕೊಂಡ್ರೆ ಅವರು ಇಲ್ಲಿ ಅಲ್ಲಿರುವ ರಾಯರು ಇಲ್ಲೇ ಕಾಣಿಸ್ತಾರೆ ಅವ್ರಿಗೆ. ಅಂದರೆ ಅಷ್ಟೇ ಶಕ್ತಿನ ಇಲ್ಲೂ ಕೊಟ್ಟಿದ್ದಾರೆ, ಈ ಕ್ಷೇತ್ರದಲ್ಲೂ ಇದೆ. ಇದು ಇಷ್ಟು ನಮ್ಮ ಅನುಭವ ಆಗಿರೋದು. ನಮ್ಮ ವೈಫ್ ಅವ್ರದ್ದು ಅದನ್ನೇ, ಅವ್ರಿಗೂ ಅನುಭವ ಆಗಿದೆ. ಅವರು
ಸ್ಟಾರ್ಟಿಂಗಲ್ಲಿ ಬಂದಾಗ ಕಷ್ಟ ಆಗುತ್ತೆ ಮಾಡೋಕ್ಕೆ.
ಅದು ಒಂದಾಗತ್ತೆ.
ಎಷ್ಟೋ ಜನ ಮಾಡ್ದಿರಾ ವಾಪಸ್ಸು ಕಾಯಿನ ಉರುಳಿಸಿರೋದು ಇದೆ ಇಲ್ಲಿ, ಬೇಡ ಆಗಲ್ಲ ಅಂದ್ಬಿಟ್ಟು. ನಮಗೂ ಹಂಗಾಗಿದೆ, ಅಂದರೆ ಬೇಡವೇ ಬೇಡ ಕಟ್ಟಿರೋದು ತೆಗೆದ್ಬಿಡೋಣ ನಾವು ಅನ್ನಷ್ಟು ಆಗಿದೆ.
ಏನಾಗತ್ತೆ ಅಂದರೆ
ಬಟ್ ಬಿಡ್ದಿರ ಮಾಡಬೇಕು, ನಂಬಿ ನಂಬಿ ಮಾಡಿದ್ರೆ ರಿಸಲ್ಟ್ ಅಂತೂ ಚೆನ್ನಾಗಿ ಸಿಗುತ್ತೆ.
ಒಂದು ವಾರ 2 ವಾರದಲ್ಲಿ ಅವರವ್ರ ಕರ್ಮಗಳು ಏನಿರುತ್ತೋ, ಪೂರ್ವ ಜನ್ಮದ್ದು ಇಲ್ಲ ನಮ್ಮದೇನೋ ಸಣ್ಣ ಪುಟ್ಟ ತಪ್ಪು ಮಾಡಿರೋದೆಲ್ಲನೂ ಅವ್ರ ರಾಯರು ನಿಮ್ಮನ್ನ ಈಚೆ ತೆಗೆದು ಪರಿಪಕ್ವವಾದ ಮನುಷ್ಯನ್ ಮಾಡೇನೆ ನಿಮಗೆ ರಿಸಲ್ಟ್ ಕೊಡೋದು. ಅದೊಂದು ಅನ್ಕೋಬೇಕು. ಕೆಲವ್ರಿಗೆ ಬರುಕಾಗತ್ತೆ, ಎಲ್ಲ ಇರುತ್ತೆ, ನಮಗೆ ಮನ್ಸಿರುತ್ತೆ, ಹೊರಡಬೇಕು, ಬೇರೆ ಏನೋ ಒಂದು ಬರ್ಬೋದು. ಅದನ್ನು ಮೀರಿ ಬಂದರೆ ನಮ್ಮ ಇರೋ ಕರ್ಮಗಳೆಲ್ಲ ಕಳೆದು ಒಂದು ಹಂತಕ್ಕೆ ಹೋಗ್ತೀವಿ ನಾವು. ಅದು ಈ ಕ್ಷೇತ್ರದ ಮಹಿಮೆ ಇಲ್ಲಿ ಬಂದನೆ ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ. ಕೇಳ್ಕೋಬೇಕು, ಕಣ್ಮುಚ್ಚಿ ಎಲ್ಲೋ ಹೋಗಿ ಇಲ್ಲಿ ಕೂತು ಒಂದು ಕಡೆ ಕೇಳಿದ್ರೆ ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರಿಗೊಂದು ದಾರಿ ಕೊಡ್ತಾರೆ. ಆರೋಗ್ಯ ಸಮಸ್ಯೆ, ಒಂದು ಮನೆ ಕಟ್ಟಬೇಕು, ಮಕ್ಕಳು ವಿದ್ಯಾಭ್ಯಾಸ ಮುಖ್ಯವಾಗಿ ಅವ್ರಿಗೆ, ಮದುವೆ ಆಗಿಲ್ಲ. ನಮ್ಮ ಕಣ್ಮುಂದೆ ಎಷ್ಟೋ ಜನ ಬಂದವರು, ನಮ್ಮ ಜೊತೆಲೇ ಬರ್ತಿದ್ದವರು ಮಕ್ಕಳು ಅಂತ ಬಂದಿದ್ದಾರೆ. ಅವರು 6 ತಿಂಗಳು, 8 ತಿಂಗಳು, 1 ವರ್ಷ ಆದಮೇಲೆ ಮಗುನ ಕರ್ಕೊಂಬಂದು ಇಲ್ಲಿ ರಾಯರ ಮುಂದೆನೂ ಇದನ್ನ ಮಾಡಿ ಹೋಗಿರೋರೆಲ್ಲ. ಈ ಥರ ಅನುಭವ ಇದೆ, ಇದನ್ನು ಹೇಳೋಕ್ಕಾಗಲ್ಲ. ಬಂದು ನಾವು ಸೇವೆ ಮಾಡಿ ಅನುಭವಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ನಿಮ್ಮ ಚಾನಲ್ಗೂ ಇದು ನಿಮ್ಮ ಚಾನಲ್ ಮುಖಾಂತರ ರಾಯರ ಭಕ್ತರು ಯಾರಿದ್ದಾರೋ ಅವರುಗಳು ಇಲ್ಲಿ ಬಂದು ಈ ರಾಯರದನ್ನು ಮಹಿಮೆನ ಅರ್ಥಕೊಂಡು ಅವರ ಕಷ್ಟಗಳೇನಿದೆಯೋ ಕಳ್ಕೊಳ್ಳಿ ಅಂತ ನಾವು ನಿಮಗೆ ನಿಮ್ಮ ಚಾನಲ್ ಮುಖಾಂತರ ಅವ್ರಿಗೆ ತಿಳಿಸ್ತಿದ್ದೀವಿ.
ಯಾವ ಏರಿಯಾ ಸರ್?
ಸ್ವಾಮಿ,
ಯಾವ ಏರಿಯಾ, ಎಲ್ಲಿಂದ?
ನಮ್ಮ JP Nagar, JP ನಗರಿಂದ ಬರ್ತಾ ಇದ್ದೀವಿ. ಏನೇನೋ ಜಮೀನು ಸಮಸ್ಯೆಗಳಿರುತ್ತೆ ನಿಮಗೆ, ನಮ್ಗೆ ಯಾವುದೋ ಒಂದು ಇದನ್ನು ಅಡ್ವಾನ್ಸ್ ಕೊಟ್ಟಿರ್ತೀವಿ, ಆಗ್ತಿರಲ್ಲ, ಅದು ನಮಗೆ ಗೊತ್ತಾಗಲ್ಲ. ಅದನ್ನು ಯಾವ ರೀತಿ ಸಮಸ್ಯೆ ಬಗೆಹರಿಬೇಕು ಅದು ನಮಗೆ ಗೊತ್ತಿಲ್ಲದಂಗೆ ಬಗೆಹರಿತಾ ಹೋಗ್ತಾರೆ.